ಪಬ್ಲಿಕ್ ಇವೆಂಟ್ನಲ್ಲಿ, ಸಿನಿಮಾ ಇವೆಂಟ್ನಲ್ಲಿ ವೇದಿಕೆಯನ್ನ ಹಂಚಿಕೊಳ್ತಾರಂತೆ ನಟ ದರ್ಶನ್. ವಾಮನ ಚಿತ್ರದ ಟ್ರೇಲರ್ ಲಾಂಚ್ ಅನ್ನ ಮಾಡ್ತಾರೆ ದಾಸ. ಯಾವತ್ತು? ಮಾರ್ಚ್ 27ನೇ ತಾರೀಕು. ದರ್ಶನ್ ಅಭಿಮಾನಿಗಳಿಗೆ ನಿಜಕ್ಕೂ ದೀಪಾವಳಿ ಇದು. ಮಾರ್ಚ್ 27 ಪ್ರಸನ್ನ ಥಿಯೇಟರ್ನಲ್ಲಿ ಇವೆಂಟ್ ಇದೆ. ಸಂಜೆ 4 ಗಂಟೆಗೆ ನಡೆಯುತ್ತೆ ಪ್ರೀ ರಿಲೀಸ್ ಇವೆಂಟ್. ಯಾರ್ದಪ್ಪ ಈ ವಾಮನ ಸಿನಿಮಾ ಅಂದ್ರೆ ದರ್ಶನ್ ಅವರ ಬಲಗೈ ಬಂಟ ಆಪ್ತ ಧನ್ವೀರ್ ಗೌಡ. ಎಲ್ಲಿ ಹೋದ್ರು ದರ್ಶನ್ ಅವರ ಹಿಂದೆ ಸುತ್ತಾ ಇದ್ರು. ದರ್ಶನ್ ಅವರ ಕಷ್ಟದ ದಿನಗಳಲ್ಲೂ ಇದ್ದಾರೆ ಧನ್ವೀರ್. ಅವರ ಸಿನಿಮಾ ಬರ್ದೇ ಇರ್ತಾರ ದಚ್ಚು ವಾಮನ ಸಿನಿಮಾ. ಸೊ ಈ ಕಾರ್ಯಕ್ರಮಕ್ಕೆ ಅವರು ಕೂಡ ಬರ್ತಾ ಇದ್ದಾರೆ. ದರ್ಶನ್ ಅಭಿಮಾನಿಗಳಿಗೆ ರಿಯಲ್ ದೀಪಾವಳಿ ನೋಡಿ ಯಾವತ್ತು ಅಂದ್ರೆ ಮಾರ್ಚ್ 27ನೇ ತಾರೀಕು. ನಟ ಡಿ ಬಾಸ್ ದರ್ಶನ್ ಫ್ಯಾನ್ಸ್ಗೆ ಗುಡ್ ನ್ಯೂಸ್ ಏನಪ್ಪಾ ಅಂತ ಹೇಳಿದ್ರೆ, ವಾಮನ ಸಿನಿಮಾಕ್ಕೆ ಸಂಬಂಧಪಟ್ಟಂತಹ ಕಾರ್ಯಕ್ರಮ ಒಂದಕ್ಕೆ, ಇವೆಂಟ್ ಒಂದಕ್ಕೆ ದರ್ಶನ್ ಬರ್ತಾ ಇದ್ದಾರೆ. ಟ್ರೇಲರ್ ಲಾಂಚ್ ಮತ್ತು ಪ್ರೀ ರಿಲೀಸ್ ಇವೆಂಟ್ ಅದು. ಧನ್ವೀರ್ ಗೌಡ ನಟಿಸಿರುವಂತಹ ಸಿನಿಮಾ, ಅದಕ್ಕೋಸ್ಕರ ಎಸ್ ಒಂದು ಸಪೋರ್ಟ್ ಮಾಡೋ ಹಿನ್ನೆಲೆಯಲ್ಲಿ ದರ್ಶನ್ ಬರ್ತಾ ಇದ್ದಾರೆ. ಅವರು ಹೇಳ್ಬಿಟ್ಟಿದ್ರು, ಯಾವುದೇ ಕಾರಣಕ್ಕೂ ರಕ್ಷಿತಾ, ಧನ್ವೀರ್, ರಚಿತಾ ಈ ಮೂವರನ್ನ ನನ್ನ ಜೀವನದಲ್ಲಿ ಕಳ್ಕೊಳಕ್ ನಾನು ಇಷ್ಟಪಡಲ್ಲ. ನನ್ನ ಖುಷಿಯ ದಿನಗಳಲ್ಲ, ಕಷ್ಟದ ದಿನಗಳಲ್ಲೂ ಇದ್ದಂಥವ್ರು ಇವ್ರು ಮೂರು ಜನ ಅಂತ. ಅದರಲ್ಲಿ ಒಬ್ಬರು ಈ ಧನ್ವೀರ್ ಅವರ ಸಿನಿಮಾ ರಿಲೀಸ್ ಆಗ್ತಾ ಇದೆ, ಬರ್ದೇ ಇರ್ತಾರ, ಖಂಡಿತವಾಗ್ಲೂ ಬರ್ತಾರೆ. ಇದರಲ್ಲಿ ಖುಷಿ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ದರ್ಶನ್ ಅಭಿಮಾನಿಗಳಿಗೆ ಸಂತಸ, ಇದು ಹಬ್ಬ, ಜಾತ್ರೆ, ನಮ್ಮ ಬಾಸ್ ಮತ್ತೆ ಕಾರ್ಯಕ್ರಮಗಳಿಗೆ ಮರುಕಳಿಸ್ತಾ ಇದ್ದಾರಲ್ಲ ಅಂತ. ಜೈಲಿನಿಂದ ಹೊರಬಂದು ಸುಮಾರು 5 ತಿಂಗಳಾಗ್ತಾ ಇದೆ. ಫಾರ್ಮ್ ಹೌಸ್, ಆಸ್ಪತ್ರೆ, ಟೆಂಪಲ್ ರನ್ನಲ್ಲೇ ದರ್ಶನ್ ಬ್ಯುಸಿ ಆಗಿದ್ದಾರೆ. ಅದರ ಜೊತೆಗೆ ಅವರ ಸಿನಿಮಾ ಡೆವಿಲ್ ಚಿತ್ರದ ಶೂಟಿಂಗ್ನಲ್ಲೂ ಕೂಡ ದರ್ಶನ್ ಇದ್ದಾರೆ. ಇವತ್ತು ಬೆಳಗ್ಗೆ ರಾಜಸ್ಥಾನ್ಗೆ ಹೋಗಿದ್ದಾರೆ ಡೆವಿಲ್ ಟೀಮ್. ನಾಳೆಯಿಂದ 3 ದಿನಗಳ ಕಾಲ ಅಲ್ಲಿ ಶೂಟಿಂಗ್ ಇದೆ. ಅದನ್ನು ಮುಗಿಸಿ 27ನೇ ತಾರೀಕು, ಇವತ್ತೆಷ್ಟು 24, ಇನ್ನು 3 ದಿನ ಇದೆ. ಅದನ್ನು ಮುಗಿಸ್ಕೊಂಡು ಡೆವಿಲ್ ಸಿನಿಮಾದ 3 ಡೇಸ್ ಶೂಟಿಂಗ್ ಏನಿದೆ ರಾಜಸ್ಥಾನದಲ್ಲಿ, ಈ ಕಾರ್ಯಕ್ರಮಕ್ಕೆ ಅಟೆಂಡ್ ಆಗ್ತಾರೆ. ಮೊನ್ನೆ ತಾನೇ ಕೇರಳ ದೇವಸ್ಥಾನಕ್ಕೂ ಹೋಗಿದ್ರು. ಆ ಫೋಟೋಗಳು ವೈರಲ್ ಆಗ್ತಾ ಇತ್ತು. ನಿಮ್ಮ ಗ್ಯಾರಂಟಿ ಸ್ಕ್ರೀನ್ನಲ್ಲಿ ನಾವು ಅದನ್ನು ಕೂಡ ಅಪ್ಡೇಟ್ ಮಾಡಿದ್ವಿ, ಮಾಹಿತಿನ ತಿಳಿಸಿದ್ವಿ, ಹಂಚ್ಕೊಂಡಿದ್ವಿ. ಅದರ ಜೊತೆಯಲ್ಲೇ ವಾಮನ ಸಿನಿಮಾದ ಪ್ರೀ ರಿಲೀಸ್ ಇವೆಂಟ್ಗೆ ದರ್ಶನ್ ಬರ್ತಾ ಇದ್ದಾರೆ 27ನೇ ತಾರೀಕು. ಸೊ ದೀಪಾವಳಿ. ಮೋರ್ ಡೀಟೇಲ್ಸ್ ನನ್ನ ಫಿಲ್ಮ್ ಬ್ಯೂರೋ ಇಂದ ಚೇತನ್ ಡೀಟೇಲ್ಸ್ನ ಕೊಡ್ತಾರೆ. ಚೇತನ್, ದಚ್ಚು ಅಭಿಮಾನಿಗಳಿಗೆ ರಿಯಲ್ ದೀಪಾವಳಿ ಬಹುಶಃ ಮಾರ್ಚ್ 27 ಅಂತ. ನಮ್ಮ ಬಾಸ್ ಅಗೈನ್ ಹಳೆ ದಿನಗಳಿಗೆ ಮರುಕಳಿಸ್ತಾ ಇದ್ದಾರಲ್ಲ ಅನ್ನುವ ಖುಷಿ. ಡೀಟೇಲ್ಸ್ ಏನಿದೆ, ಎಷ್ಟು ಗಂಟೆಗೆ ಕಾರ್ಯಕ್ರಮ?
ಎಸ್ ವಿದ್ಯಾ, ನೀವು ಹೇಳಿದಾಗೆ ಏನು ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದಲ್ಲಿ ನಿಷೇಧಿತ ಜೈಲು ಪಾಲಾಗಿರುವ ನಟ ದರ್ಶನ್ ಅವರು ಬೇಲ್ ಮೇಲೆ ಸದ್ಯಕ್ಕೆ ಹೊರಗಡೆ ಇರ್ತಕ್ಕಂಥದ್ದು. ಜೈಲಿನಿಂದ ಹೊರಬಂದು ಸುಮಾರು 5 ತಿಂಗಳಾಗ್ತಾ ಇರ್ತಕ್ಕಂಥದ್ದು. ಫಾರ್ಮ್ ಹೌಸ್ ಆಗಿರ್ಬೋದು, ಆಸ್ಪತ್ರೆ, ಈ ರೀತಿಯಾಗಿ ಟೆಂಪಲ್ ರನ್ ಕೂಡ ಮಾಡ್ತಾ ಇರ್ತಕ್ಕಂಥದ್ದು. ಈ ರೀತಿಯಾಗಿ ಬಿಸಿ ಇರ್ತಕ್ಕಂಥದ್ದು ದರ್ಶನ್ ಅವರು ಸದ್ಯಕ್ಕೆ. ಇದೀಗ ಡೆವಿಲ್ ಚಿತ್ರದ ಶೂಟಿಂಗ್ ನಲ್ಲಿ ಸದ್ಯಕ್ಕೆ ಬಿಸಿ ಇದ್ದಾರೆ. ಇಂದು ಬೆಳಿಗ್ಗೆ ರಾಜಸ್ಥಾನಕ್ಕೆ ತೆರಳಿದ್ದಾರೆ. ಸದ್ಯಕ್ಕೆ ನಾಳೆಯಿಂದ 3 ದಿನಗಳ ಕಾಲ ಏನು ಡೆವಿಲ್ ಶೂಟಿಂಗ್ ಮುಗಿಸಿ ನಂತರ ವಾಮನ ಈವೆಂಟ್ಗೆ ಸದ್ಯಕ್ಕೆ ಆಗಮಿಸಲಿರ್ತಕ್ಕಂಥದ್ದು ದರ್ಶನ್ ಅವರು. ನಟ ಡಿ ಬಾಸ್ ಅವರ ಏನು ಫ್ಯಾನ್ಸ್ಗೆ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಬಹಳ ದಿನಗಳ ನಂತರ ಪಬ್ಲಿಕ್ ಇವೆಂಟ್ ನಲ್ಲಿ ಸದ್ಯಕ್ಕೆ ದರ್ಶನ್ ಅವರು ಭಾಗಿಯಾಗ್ತಾ ಇರ್ತಕ್ಕಂಥದ್ದು.
ಸಿನಿಮಾ ಇವೆಂಟ್ ನಲ್ಲಿ ವೇದಿಕೆ ಹಂಚಿಕೊಳ್ಳಲಿದ್ದಾರೆ ನಟ ದರ್ಶನ್ ಅವರು. ಅದು ಕೂಡ ವಾಮನ ಚಿತ್ರದ ಟ್ರೈಲರ್ ಲಾಂಚ್ ಮಾಡುವ ಮೂಲಕ. ಏನು ಮಾರ್ಚ್ 27ರಂದು ಪ್ರಸನ್ನ ಥಿಯೇಟರ್ ನಲ್ಲಿ ಈ ಒಂದು ಇವೆಂಟ್ ಇರ್ತಕ್ಕಂಥದ್ದು. ಸಂಜೆ 4 ಗಂಟೆಗೆ ಈ ಒಂದು ಪ್ರೀ ರಿಲೀಸ್ ಇವೆಂಟ್ ನಡೆಯಲಿದೆ. ದರ್ಶನ್ ಆಪ್ತ ಧನ್ವೀರ್ ಗೌಡ ಏನು ನಟನೆ ವಾಮನ ಚಿತ್ರಕ್ಕೆ ಸದ್ಯಕ್ಕೆ ಏನು ದರ್ಶನ್ ಅವರು ಬೆಂಬಲ ಸೂಚಿಸುವ ಮೂಲಕ ಈ ರೀತಿಯಾಗಿ ಇವೆಂಟ್ ನಲ್ಲಿ ಭಾಗಿಯಾಗ್ತಾ ಇರ್ತಕ್ಕಂಥದ್ದು ವಿದ್ಯಾ.
ಯಾವುದೇ ಕಾರಣಕ್ಕೂ ಏನೇ ಅಡ್ಡಿ ಬಂದರೂ ಕೂಡ ಬಹುಶಃ ಈ ಕಾರ್ಯಕ್ರಮವನ್ನ ದರ್ಶನ್ ಮಿಸ್ ಮಾಡ್ಕೊಳ್ಳಲ್ವಾ ಅಂತ. ಯಾಕಂದ್ರೆ ಧನ್ವೀರ್ ತುಂಬಾ ಆಪ್ತ ಸರ್ಕಲ್ನಲ್ಲಿ, ತುಂಬಾ ಕ್ಲೋಸ್ ಸರ್ಕಲ್ನಲ್ಲಿ ಗುರುತಿಸ್ಕೊಂಡಿರೋರು ದರ್ಶನ್ ಪಾಲಿಗೆ. ದರ್ಶನ್ನೇ ಹೇಳಿದ್ರಲ್ವಾ, ಯಾವುದೇ ಕಾರಣಕ್ಕೂ ಈ ರಚಿತಾ, ರಕ್ಷಿತಾ, ಧನ್ವೀರ್ ಈ ಮೂವರ ಕಷ್ಟದಲ್ಲೂ ನಾನು ಇರ್ತೀನಿ, ಸುಖದಲ್ಲೂ ಇರ್ತೀನಿ, ಯಾಕಂದ್ರೆ ನನ್ನ ಕೆಟ್ಟ ದಿನಗಳಲ್ಲೂ ಇವ್ರು ನನ್ನ ಜೊತೆ ಇದ್ರು ಅನ್ನೋ ಮಾತನ್ನು ಹೇಳಿದ್ರು ಇತ್ತೀಚೆಗೆ ತಾನೆ. ಸೊ ಅಭಿಮಾನಿಗಳು ತುಂಬಾ ಕಾಯ್ತಾ ಇದ್ದಾರೆ, ವೆಯ್ಟ್ ಮಾಡ್ತಾ ಇದ್ದಾರೆ ಈ ದಿನಕ್ಕೋಸ್ಕರ. ಚೇತನ್.
ಹೌದು ಹೌದು ವಿಜಯ್, ಯಾಕಂದ್ರೆ ಏನು ಕಷ್ಟದ ದಿನಗಳಲ್ಲಿ ಸಾಥ್ ಸಿಗ್ತಕ್ಕಂಥದ್ದು ಇನ್ಯಾರು ಅಲ್ಲ. ಇನ್ನು ಬಳ್ಳಾರಿ ಜೈಲಿನಲ್ಲಿ ಇದ್ದಾಗ್ಲಿಂದನೂ ಕೂಡ ಇನ್ನು ಧನ್ವೀರ್ ಅವರು ಎಲ್ಲೇ ಒಂದು ಏನೇ ಒಂದು ಕೆಲಸ ಕಾರ್ಯಗಳಾಗಿರ್ಬೋದು ವಿಜಯಲಕ್ಷ್ಮಿ ಅವ್ರ ಜೊತೆ ಸಾಥ್ ಕೂಡಿ ಇಲ್ಲಿವರೆಗೂ ಏನು ಟೆಂಪಲ್ ಅನ್ನು ಮಾಡ್ತಾ ಇದ್ದಾರೆ. ಇಲ್ಲಿವರೆಗೂ ಸಾಥ್ ಇರ್ತಕ್ಕಂಥದ್ದು ದರ್ಶನ್ ಅವರಿಗೆ ಏನು ಧನ್ವೀರ್ ಅವರು. ಈಗ ಧನ್ವೀರ್ ಅವರ ಬೆನ್ನಿಗೆ ನಿಲ್ಬೇಕಾಗಿರೋದು ದರ್ಶನ್ ಅವರು. ಯಾಕಂದ್ರೆ ಅವರ ಸಿನಿಮಾ ರಿಲೀಸ್ ಆದಾಗ ಅವರಿಗೆ ಬೆನ್ನೆಲುಬಾಗಿ ನಿಲ್ಬೇಕಾಗಿರೋದು ದರ್ಶನ್ ಅವರೇ. ಹಾಗೆ ಅವರ ಕಷ್ಟದ ಕಾಲದಲ್ಲಿ, ದರ್ಶನ್ ಅವರ ಕಷ್ಟದ ಕಾಲದಲ್ಲಿ ನಿಂತಿದ್ದು ಧನ್ವೀರ್ ಅವರೇ. ಈ ರೀತಿಯಾಗಿ ನೋಡ್ಕೊಂಡಾದ್ರೆ ಇವರಿಗೆ ಸಪೋರ್ಟ್ ಮಾಡ್ಲೇಬೇಕಾಗುತ್ತೆ. ಆ ಕಾರಣಕ್ಕೆ ಏನು ಬೇರೆ ಸಾಕಷ್ಟು ನಟರು ಯಾವುದೇ ರೀತಿಯಾದ ಬೆಂಬಲವನ್ನ ಕೊಟ್ಟಿಲ್ಲ ದರ್ಶನ್ ಅವರ ಕಷ್ಟ ಕಾಲದಲ್ಲಿ. ಈಗ ಧನ್ವೀರು ಏನು ಸಿನಿಮಾ ಏನು ವಾಮನ ರಿಲೀಸ್ ಆಗ್ತಾ ಇದೆ, ಅದರ ಟ್ರೈಲರ್ ಹಾಗೂ ಪ್ರೀ ರಿಲೀಸ್ ಇವೆಂಟ್ ನಲ್ಲಿ ದರ್ಶನ್ ಅವರು ಭಾಗಿಯಾಗ್ತಾ ಇರ್ತಕ್ಕಂಥದ್ದು ವಿದ್ಯಾ.
ಧನ್ಯವಾದ ಡೀಟೇಲ್ಸ್ಗೆ. ಓಕೆ, ವಾಮನ ಸಿನಿಮಾದ ಪ್ರೀ ರಿಲೀಸ್ ಈ ಒಂದು ಗ್ರ್ಯಾಂಡ್ ಟ್ರೇಲರ್ ಲಾಂಚ್ ಮತ್ತೆ ಪ್ರೀ ರಿಲೀಸ್ ಇವೆಂಟ್ ಇದೆ. ಯಾವತ್ತು ಅಂದರೆ ಮಾರ್ಚ್ 27ನೇ ತಾರೀಕು, ಇನ್ನು 3 ದಿನಗಳ ನಂತರ. ಅದಕ್ಕೆ ದರ್ಶನ್ ಅವರು ಭಾಗಿಯಾಗ್ತಾ ಇದ್ದಾರೆ ಅನ್ನುವಂಥದ್ದು ಒಂದು ಇಂಟ್ರೆಸ್ಟಿಂಗ್ ವಿಚಾರ. ಆ ಕಾರ್ಯಕ್ರಮಕ್ಕೆ ಹೋಗ್ತಾ ಇರೋದು ಯಾಕಪ್ಪ ಇಷ್ಟೊಂದು ಹೈಲೈಟ್ ಆಗ್ತಾ ಇದೆ ಅಂದರೆ, ಇತ್ತೀಚೆಗೆ ಅವರು ಯಾವುದೇ ಈ ರೀತಿಯ ಒಂದು ಇವೆಂಟ್ಗಳಲ್ಲಿ ಭಾಗವಹಿಸಿರಲಿಲ್ಲ ದಚ್ಚು ಅವರು ಈ ಒಂದು ರೇಣುಕಾಸ್ವಾಮಿಯ ಕೇಸಿಂದ ಹೊರ ಬಂದ ಮೇಲೆ. ಹಾಗಾಗಿ ಕಾಯ್ತಾ ಇದ್ದಾರೆ ಅವರ ಅಭಿಮಾನಿಗಳು, ನಮ್ಮ ಬಾಸ್ನ ಹಳೆಯ ದಿನಗಳ ಯಾವಾಗ ಮರುಕಳಿಸುತ್ತೆ, ಹಳೇ ದರ್ಶನ್ ಅವ್ರನ್ನ ಯಾವಾಗ ನೋಡ್ತೀವಿ ಈ ರೀತಿಯ ಕಾರ್ಯಕ್ರಮಗಳಲ್ಲಿ ಓಡಾಡೋದನ್ನೆಲ್ಲ ಅಂತ ಕಾಯ್ತಾ ಇದ್ದಾರೆ. ಅದಕ್ಕೆ ಹೇಳಿದ್ದು ಅವ್ರಿಗೆ ಒಂದು ರೀತಿ ರಿಯಲ್ ದೀಪಾವಳಿ ಅಭಿಮಾನಿಗಳಿಗೆ ಅಂತ. ಮತ್ತು ಧನ್ವೀರ್, ದರ್ಶನ್ ಅವ್ರನ್ನ ಇಷ್ಟಪಟ್ಟವರೆಲ್ಲರೂ ಕೂಡ ಧನ್ವೀರ್ ಕಡೆಗೆ ತಿರುಗ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಇಬ್ಬರು ಅಣ್ಣ ತಮ್ಮನ ರೀತಿಯಲ್ಲಿ ಇತ್ತೀಚೆಗೆ ಕಾಣಿಸ್ಕೊಳ್ತಾ ಇದ್ದಾರೆ.